ಬೆಳಗಾಂ ಡಿವಿಜನ್ ಅಂದ್ರೆ ಕಿತ್ತೂರು ಎಲ್ಲ ಸಹಜ ಹೇಳೋದಷ್ಟೇ ಏನ್ ಡೆಕೋರೇಷನ್ ಆಗಿದೆ ನಾವೆಲ್ಲ ಪೇಪರ್ ಎಲ್ಲ ನೋಡಿದ್ದೀರಿ ಆ ಫೋಟೋಗಳು ಏನಿದೆ ಏನ್ ಲೈಟಿಂಗ್ ಆಗಿದೆ ನೀವು ಬಂದು ನೋಡಿ ಕಣ್ ತುಂಬಿಸ್ಕೋಬೇಕು ಇದೊಂದು ವಿಶೇಷವಾದಂತ ಸಂದರ್ಭ ಇದು ಹಿಂದೆ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆ ನಡೆದಾಗ ಎಲ್ಲ ಅದರ ಮಾಹಿತಿ ಕೂಡ ನಾವು ತರಿಸಿದೀವಿ ಅಂತ ಒಂದು ಇತಿಹಾಸ ಪುಟಕ್ಕೆ ಮತ್ತೆ ತೆಗೆದುಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಸೊ ಅದಕ್ಕೆ ತಾವೆಲ್ಲ ಕೂಡ ಬರ್ಬೇಕು ಹೇಳಿ ನಾವೆಲ್ಲರೂ ಕೂಡ ಮನವಿ ಇಲ್ಲಿ ಪಾರ್ಟಿ ಪಕ್ಷ ಅಂತ ನೀವು ನೋಡಕ್ ಹೋಗ್ಬೇಡಿ ಇದು ನಾವು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ಒಂದು ಪಕ್ಷದ ವಿಚಾರವಾಗಿ ಯೋಚನೆ ಮಾಡುದಿಲ್ಲ ಒಂದು ದೇಶ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಯೋಚನೆ ಮಾಡ್ತಾರೆ ಅದಕ್ಕೆಲ್ಲ ನೀವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಮತ್ತು ರಾಜ್ಯದ ಎಲ್ಲಾ ಕಡೆಯಿಂದ ಮುಖಂಡಗಳು ಎಲ್ಲಾ ಮುಖಂಡಗಳು ಕೂಡ ನೀವೇನು ಸಾವಿರಾರು ಜನ ಬನ್ನಿ ಅಂತ ಹೇಳ್ತಾರೆ ನೂರು ಜನರು ಬಂದು ಲೀಡರ್ಸ್ ನೀವು ಯಾರು ನಾಯಕರುಗಳು ಸಿಗ್ತದೆ ನಿಮ್ಗೆ ಯಾರು ಪ್ರಜಾಪ್ರಭುತ್ವ ಸಿಗ್ತದೆ ನೀವು ಯಾರು ಲೀಡ್ ನಿಮ್ಗೆಲ್ಲ ಒಂದು ಇದನ್ನ ನೋಡುವಂತ ಒಂದು ಜಾಗ ತಾವೆಲ್ಲ ಬರಬೇಕು ಅಂತ ರಾತ್ರಿ ರಾತ್ರಿ ನೋಡ್ತಾ ಇದ್ವಿ ಫೈನಲ್ ರೌಡ್ಸ್ ನೋಡಲಿಕ್ಕೆ ನಾನು ನೋಡ್ತಾ ಇದ್ದೀನಿ ರಾತ್ರಿ ಎಲ್ಲ ಸ್ವಲ್ಪ ನೋಡಿದ್ದೀನಿ ಇವತ್ತು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮುಗಿಯುತ್ತಿಲ್ಲ ಎಲ್ಲ ಜಾಗನೂ ಫೈನಲ್ ನಮ್ಮ ಈ ಸಿ ರೋಡ್ ಬಂದಿದ್ದಾಗ ನಾಳೆನೂ ಬರ್ತಾ ಇದಾರೆ ಎಲ್ಲ ಮಾಡ್ತಾ ಇದ್ದೀವಿ ಯಾಕಾದ್ರ ಮಾತು ಯಾಕೆ ಮಾಡ್ತು ಯಾರು ಕೆಲಸ ಏನಾದ್ರು ಮಾಡ್ಲಿ ಕಾಂಗ್ರೆಸ್ ಪಾರ್ಟಿ ಶಕ್ತಿ ಅವ್ರಿಗೂ ಗೊತ್ತಿದೆ ನಿಮ್ಗೂ ಗೊತ್ತಿದೆ ಈಗ ಯಾಕೆ ಮಾತಾಡ್ತೀನಿ ವಿಚಾರ ಫಸ್ಟು ಇತಿಹಾಸಕ್ಕೆ ಕೊಡ ಆಕ್ಚುಲಿ ಪ್ರೋಗ್ರಾಮ್ ಪಟ್ಟಿ ಏನ್ ಪ್ರಸಂಗ ಮಾಡಿ ಹೇಳ್ತೀರ ಹೆಂಗಿರುತ್ತೆ ಹೀಗೆ ಹೇಳ್ತೀರ ಯಾವಾಗ ಸ್ಟಾರ್ಟ್ ಆಕತಿ ಇವರು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಎಲ್ಲ ಯಾವಾಗ ಬರ್ತಾರೆ ಅವ್ರು ಎಲ್ಲಿ ವಾಸ್ತವ್ಯ ಮಾಡಿ ಇಪ್ಪತ್ತಾರನೇ ತಾರೀಕಿಂದ ಅಧಿಕೃತವಾದಂತ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಬೆಳಿಗ್ಗೆ ಅವತ್ತು ಬೆಳಗ್ಗೆ ಕೆಲವು ಜಾಗಗಳನ್ನ ಉದ್ಘಾಟನೆ ಮಾಡೋದಿದ್ದೀವಿ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ನಡೀತದೆ ಎ ಸಿ ಅಧಿವೇಶನ ಮಹಾತ್ಮ ಗಾಂಧೀಜಿಯವ್ರದ್ದು ಕೂಡ ಮೂರು ಗಂಟೆಗೆ ಇಪ್ಪತ್ತಾರನೇ ತಾರೀಕು ನಡೆದಿದ್ದು ಅದೇ ಟೈಮ್ ಅಲ್ಲಿ ಇಲ್ಲೂ ಕೂಡ ಕಾರ್ಯಕಾರಿ ಸಮಿತಿ ನಡೀತದೆ ಇಪ್ಪತ್ತೇಳನೇ ತಾರೀಕು ಒಂದು ದೊಡ್ಡ ಸಮಾವೇಶ ಇದೆ ಬೆಳಗ್ಗೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಮಹಾತ್ಮ ಗಾಂಧೀಜಿಯವರ ಇದನ್ನ ಪುತ್ಥಳಿಯನ್ನ ನಾವು ಸುವರ್ಣ ತಾವೆಲ್ಲ ಗಮನದಲ್ಲಿ ಇದಲ್ಲದೆ ಬೇರೆ ಬೇರೆ ಕೆಲವು ಸಿ ಅಧ್ಯಕ್ಷರು ಕೆಲವರಿಗೆಲ್ಲ ಡಿನ್ನರ್ ಕೊಡ್ತಾ ಇದ್ದಾರೆ ಸುವರ್ಣ ಸೌಧದಲ್ಲಿ ಮಧ್ಯಾಹ್ನ ಅಲ್ಲಿ ಬಂದಂತವ್ರಿಗೆಲ್ಲ ಫೋಟೋ ಸೆಷನ್ ಇಟ್ಕೊಂಡಿದ್ದೀವಿ ಅದು ಕೂಡ ಎಲ್ಲರಿಗೂ ಕೂಡ ಇಲ್ಲ ಮಧ್ಯಾಹ್ನ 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 ಸಮಾವೇಶದಲ್ಲಿ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಆರೆ ಎರಡು ಜನ ಈ 150 ಜನ ಸಂಸದರು ಎಲ್ಲ ನಿಮ್ಮ ಲೀಡರ್ಸ್ ಎಲ್ಲ ಎರಡು ಜನ ಬೆಳಕಿನಲ್ಲಿ ಎಲ್ಲ ಎರಡು ಎರಡು ದಿನನು ಬೆಳಗಾ ಅದು ತಿಳ್ಸಿ ಅವರು ತಿಳ್ಸಾರೆ ಇಪ್ಪತ್ತೈದು ಕ್ริಸ್ಮಸ್ 25ಕ್ಕೆ ಇಪ್ಪತ್ತಾರಕ್ಕೆ 26ಕ್ಕೆ ಬರುತ್ತೆ 26 ಬೆಳಗೆ ಬರುತ್ತೆ ಎಲ್ಲ ಎಲ್ಲ ಸರ್ ಅಸ ಎಲ್ಲ ವಾಸ್ತವ ಎಲ್ಲಾ ನೋಡಿದರೆ ಸರ್ಕ್ಯೂಟ್ ಎಲ್ಲದ್ದು ಸೆಕ್ಯೂರಿಟಿ ಆಂಗಲ್ ಇಂದ ಈ ಬಿಲ್ಡಿಂಗ್ ಅಲ್ಲಿ ಇಂದಾಗಂತ ಇವರು ಏನು ಉದ್ಘಾಟನೆ ಮಾಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಸರ್ತಾರೆ ಅಲ್ಲಿ ಗಾಂಧಿ ಕುಟುಂಬಕ್ಕೆ ಅಲ್ಲಿ ಅವಕಾಶ ಬೇರೆ ಕಡೆನೂ ಹೋಟ್ಲು ಬುಕ್ ಮಾಡಿದ್ವಿ ಪೊಲೀಸ್ ಸೆಕ್ಯೂರಿಟಿ ಅಹ್ ಎಸ್ ಪಿ ಜಿ ಆಮೇಲೆ ಕೆಳಗಡೆ ಅವ್ರದ್ದು ಸೆಕ್ಯೂರಿಟಿ ಇದೆ ಅವ್ರು ಬಂದು ತೀರ್ಮಾನ ಮಾಡ್ತಾರೆ ಎಲ್ಲಿರ್ಬೇಕು ಅಂತ ಅವ್ರ ತೀರ್ಮಾನ ಮಾಡ್ತಾರೆ ಒಟ್ಟೊಳಗೆ ನಾವಿದ್ ಬ್ಲಾಕ್ ಮಾಡಿದ್ವಿ ನಮ್ ಚೀಫ್ ಮಿನಿಸ್ಟರ್ ಎಲ್ಲ ಸರ್ ಇರ್ತಾರೆ